Hello dynamic traders, welcome to my channel. ಇವತ್ತು ನಾವು ಯಾವ ರೀತಿ ನಮ್ಮ ಒಂದು ಡೈನಾಮಿಕ್ ಲೈವ್ ಸಿಸ್ಟಮ್ ಪ್ರಕಾರ ಟ್ರೇಡ್ ಇತ್ತು ಅಂತ ನೋಡ್ತಾ ಹೋಗೋಣ. ಇವತ್ತಿನ ದಿನ ಆಲ್ಮೋಸ್ಟ್ ಮಾರ್ಕೆಟಲ್ಲಿ Sideways ಇತ್ತು. ಸೊ ನಮಗೆ ಯಾವುದೇ ಟ್ರೇಡ್ ಆಪರ್ಚುನಿಟಿ ಇವತ್ತು ಸಿಗಲಿಲ್ಲ ಪ್ರಾಪರಾಗಿ. ಬಟ್ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು, ಬೆಳಗ್ಗೆನಲ್ಲಿ ಗ್ಯಾಪ್ ಅಪ್ ಆಯಿತು. ಗ್ಯಾಪ್ ಅಪ್ ಆಗಿ ಕಂಟಿನ್ಯೂಯಸ್ ಆಗಿ ಸ್ವಲ್ಪ ಡೌನ್ ಆಗಿ ಬಂತು, ಡೌನ್ಫಾಲ್ ಆಗ್ತಾ ಆಗ್ತಾ ಬಂತು. ಮಾರ್ಕೆಟ್ ಇವಾಗ ID3 ಮತ್ತು ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಇದೆ. ಮತ್ತು ಇಲ್ಲೊಂದೇನೆಂದರೆ ಬ್ಯಾಂಕ್ Nifty ಲಿ ನಾನು ಹೇಳ್ತಾ ಇರೋದು. ಅದೇ ರೀತಿ ನೋಡಿ, ಇಲ್ಲಿ ಜಿಗ್ಜಾಗ್ ಕೂಡ ಬಂದಿದೆ. ಇಂಟ್ರಾವೀಕ್ ಬಾಟಮಲ್ಲಿ, ಲಾಂಗ್ ಸಿಗ್ನಲ್ ಬಾಟಮಲ್ಲಿ ನೋಡಿ ಜಿಗ್ಜಾಗ್ ಬಂದಿದೆ. ಸ್ವಲ್ಪ ಝೂಮ್ ಆಗಿ ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಜಿಗ್ಜಾಗ್ ಕೂಡ ಬಂದಿದೆ. ಸೊ ಈ ಜಿಗ್ಜಾಗ್ ಬಂದಿರೋದ್ರಿಂದ ಏನು ನಾವು ಅರ್ಥ ಮಾಡ್ಕೋಬೋದು ಅಂದರೆ, ನಾಳೆ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಾರ್ನಿಂಗಲ್ಲೇ ಗ್ಯಾಪ್ ಅಪ್ ಆದರೂ ಆಗ್ಬೋದು, ಅಥವಾ ಗ್ಯಾಪ್ ಡೌನ್ ಅಂತೂ ಆಗೋ ಚಾನ್ಸಸ್ ಇಲ್ಲ ನಾಳೆ ಮಾರ್ಕೆಟಲ್ಲಿ. ಇನ್ ಕೇಸ್ ಫ್ಲ್ಯಾಟ್ ಓಪನಿಂಗು ಕೂಡ ಆಗ್ಬೋದು, ಅಥವಾ ಮೋಸ್ಟ್ ಪ್ರಾಬಬಲಿ ನಾಳೆ ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದರಿಂದ ನಾನು ಲಾಂಗ್ ಹೋಲ್ಡನ್ನು ನಾನು ಆಲ್ರೆಡಿ ಹೋಲ್ಡ್ ಮಾಡಿ ಇಟ್ಟಿದ್ದೀನಿ ನಾಳೆಗೂ ಕೂಡ. ಅದೇ ರೀತಿ ನಾವು Nifty ಲಿ ನೋಡ್ತಾ ಹೋದರೆ ನೋಡಿ, Nifty ಯಲ್ಲೂ ಕೂಡ ನಮಗೆ ಮಾರ್ನಿಂಗಲ್ಲಿ ಗ್ಯಾಪ್ ಅಪ್ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಮಗೆ ನೋಡಿ ಮೇಲ್ಗಡೆ ಒಂದು ಟೈನಿ ಜಿಗ್ಜಾಗ್ ಬಂತು, ಇಲ್ಲಿ ಕಾಣಿಸ್ತಾ ಇದೆ. ಈ ಟೈನಿ ಜಿಗ್ಜಾಗಿಂದ ಏನು ಅರ್ಥ ಅಂದರೆ ನಮಗೆ ಪ್ರೈಸ್ ಅಲ್ಲಿಂದ ಒಂದು ಟೆಂಪ್ರವರಿ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅದೇ ರೀತಿ ಯಾವ ರೀತಿ ಗ್ಯಾಪ್ ಅಪ್ ಆಯಿತು, ಅದೇ ರೀತಿ ಮಾರ್ಕೆಟ್ ಡೌನ್ಫಾಲ್ ಆಯಿತು. ಸೊ ಮತ್ತೆ ಇಲ್ಲಿಂದ ಸ್ವಲ್ಪ ಅಪ್ಸೈಡ್ ಮೂಮೆಂಟನ್ನು ಕೊಟ್ಟಿದೆ. ಬಟ್ ಆಲ್ಮೋಸ್ಟ್ Nifty ಕೂಡ ಒಂದು ಪಾಸಿಟಿವ್ ಸೆಂಟಿಮೆಂಟಲ್ಲಿ ಇದೆ. ಮಾರ್ಕೆಟ್ ನಾಳೆನೂ ಕೂಡ ಒಂದು ಅಪ್ಸೈಡ್ಗೆ ಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ನಾಳಿನ ಟ್ರೇಡ್ ನಂದು ಯಾವ ರೀತಿ ಇರುತ್ತೆ ಅಂದರೆ, Nifty ಯಲ್ಲಿ ನೋಡಿ, ಮಾರ್ಕೆಟ್ ಮೇಲೆ ಹೋಗುವಾಗ ನಾನು ಈಗ 30 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ಇದ್ದೀನಿ. ಇದು ID3 ಇದೆಯಲ್ಲ, ಇದು ಒಂದು ಕ್ಯಾಂಡಲ್ ಸ್ಟಿಕ್ ಬಂದು 30 ಮಿನಿಟ್ಸ್ ಇರುತ್ತೆ. ಅದೇ ರೀತಿ ಇಲ್ಲಿ ಇಂಟ್ರಾವೀಕ್ ಇದೆಯಲ್ಲ, ಇದು 1 ಅವರ್ ಕ್ಯಾಂಡಲ್ ಇದು. ನೋಡಿ, ಸ್ವಲ್ಪ ಝೂಮ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನಾಳಿನ ಟ್ರೇಡ್ ಯಾವ ರೀತಿ ಇರುತ್ತೆ ಅಂದರೆ, ಈ Nifty ಯಲ್ಲಿ ನೋಡಿ ಸ್ಪೀಡ್ ಸಿಗ್ನಲ್ ಸೆಲ್ಲಲ್ಲಿದೆ. ಸೊ ನಾಳೆ ಇದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಆಪರ್ಚುನಿಟಿನ ಕೊಟ್ಟರೆ ನಾವು ಆವಾಗ ಲಾಂಗ್ ಸೈಡಲ್ಲಿ ನಾವು ಟ್ರೇಡನ್ನು ತೆಗೆದುಕೊಳ್ಬೋದು. ಇನ್ ಕೇಸ್ ಈ ಲಾಂಗ್ ಸಿಗ್ನಲ್ ನಮಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಸೆಲ್ಲನ್ನು ಕೊಟ್ಟರೆ, ಅದು ಕ್ಲಿಯರ್ ಸೆಲ್ಲನ್ನು ಕೊಟ್ಟಿರಬೇಕು, ಯಾವುದೇ ಕಾಜನ್ ಇಲ್ಲದೇ ಕ್ಲಿಯರ್ ಸೆಲ್ಲನ್ನು ಕೊಟ್ಟರೆ ನಾವು ಆವಾಗ ಪುಟ್ ಸೈಡ್ ನಾವು ಟ್ರೇಡಿಂಗನ್ನು ತಗೋಬೋದು. ಸೊ ಅದೇ ರೀತಿ Banknifty ಯಲ್ಲೂ ಕೂಡ ನಾವು ನೋಡ್ತಾ ಹೋದರೆ ನೋಡಿ, Banknifty ಯಲ್ಲಿ ನಮಗೆ ಆಲ್ರೆಡಿ ಸ್ಪೀಡ್ ಸಿಗ್ನಲ್ ಬೈಯಲ್ಲೇ ಇದೆ. ಅದೇ ರೀತಿ ಪ್ರೈಸ್ ಕೂಡ ಲಾಂಗ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಾ ಇದೆ. ಇಂಟ್ರಾ ವೀಕಲ್ಲಿ ನಮಗೆ ಯಾವಾಗ ನಮಗೆ ಸೆಲ್ ಸಿಗ್ನಲ್ ಕೊಡುತ್ತೆ ಆವಾಗ ಮಾತ್ರ ನಾವು ಪುಟ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಇನ್ ಕೇಸ್ ಅಲ್ಲಿವರೆಗೂ ಕೂಡ ನಾವು ಲಾಂಗ್ ಸೈಡೇ ನಾವು ಇಂಟ್ರೆಸ್ಟ್ ಆಗಿ ನೋಡಬೇಕಾಗುತ್ತೆ. ನೋಡಿ, ಮಾರ್ಕೆಟಲ್ಲಿ ಈಗ Banknifty almost buying side ಇದೆ. ಸೊ ನಾವಿವಾಗ ಲಾಂಗ್ ಹೋಲ್ಡ್ ಮಾಡಿರೋದ್ರಿಂದ ನಾಳೆ ಗ್ಯಾಪ್ ಅಪ್ ಆದರೆ ಮಾರ್ಕೆಟ್ ಅದೇ ರೀತಿ ಒಂದು ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗುವಾಗ ನಮ್ಗೆ ಎಲ್ಲಿ ಒಂದು ಡೈನಮಿಕ್ ಕಾಷನ್ ಬರುತ್ತೆ ಅಲ್ಲಿ ನಾವು ಶಿಫ್ಟ್ ಓವರ್ನ ಮಾಡ್ಕೊತೀವಿ. ಅದೇ ರೀತಿ ಇನ್ ಕೇಸ್ ಬೇಗ ನಾವು ಎಕ್ಸಿಟ್ ಮಾಡ್ಕೊಳ್ಳೋಕ್ಕೆ ID 1 long ಅಥವಾ ID 3 speed ಸಿಗ್ನಲ್ನ ನಾವು ನೋಡಿಕೊಂಡು ಅಲ್ಲಿಂದ ನಾವು ಎಕ್ಸಿಟನ್ನು ಮಾಡ್ಕೊತೀವಿ. ಇದಿಷ್ಟು ನಾಳಿನ ಒಂದು ಟ್ರೇಡಿಂಗ್ ಸೆಟಪ್ ಆಗಿರುತ್ತೆ ಫ್ರೆಂಡ್ಸ್. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.